ಎಲ್ರಿಗೂ ನಮಸ್ತೆ. ನಾನು ಇವಾಗ ಆಗಲೇ varamahalakshmi ಹಬ್ಬಕ್ಕೆ ಯಾವ ರೀತಿ ನಾವು ಹಬ್ಬನ ಮಾಡಬೇಕು ಮತ್ತು ಕಳಸ ಪ್ರತಿಷ್ಠಾಪನೆನ ಯಾವ ರೀತಿ ಮಾಡಬೇಕು ಅನ್ನೋ ವಿಡಿಯೋನ ಹಾಕಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಅದಕ್ಕೆ ತುಂಬ thanks. ಇವಾಗ ಏನಂದರೆ ಮೊದಲನೇ ಸಲ ಹಬ್ಬ ಮಾಡ್ತಿರೋರಾಗಿರ್ಬೋದು, ಇಲ್ಲ ಮುಂಚೆಯಿಂದ ಮಾಡ್ಕೊಂಡು ಬಂದಿರೋರಾಗಿರ್ಬೋದು, ಕೆಲವೊಂದು ಸಲ ಕೆಲವೊಂದು ಸಾಮಾನನ್ನು ನಾವು ಮರೆಯೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಇವಾಗ ನಾನು ಒಂದು ಲಿಸ್ಟ್ ಮಾಡಿದ್ದೀನಿ. ಅಂದರೆ ಇವಾಗ ಪೂಜೆ ಸಾಮಾನುಗಳು ಯಾವುದು ಬೇಕಾಗುತ್ತೆ, ಹಣ್ಣುಗಳು, ಹೂವುಗಳು, ಕಳ್ಸಕ್ಕೆ ಹಾಕೋವಂಥ ಸಾಮಾನುಗಳು, ಅದು ಆಮೇಲೆ ದೇವಿ ಅಲಂಕಾರಕ್ಕೆ ನಮ್ಗೆ ಏನೇನು ಬೇಕಾಗುತ್ತೆ, ಇದೆಲ್ಲದನ್ನು ನಾನು ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಅದು ಯಾವ್ದ್ಯಾವುದು ಅಂತ ನಾನು ಇವಾಗ ಹೇಳ್ತಾ ಹೋಗ್ತೀನಿ. ನೀವು ಬೇಕಂತ ಅಂದರೆ ನೀವು ಒಂದು ಕಡೆ ಲಿಸ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಸೊ that ನೀವು ಹಬ್ಬದ ದಿನ ಯಾವುದನ್ನು ಮರೆಯೋದು ಮರೆಯೋದಿಲ್ಲ. ಸೊ ಇವಾಗ ಮೊದಲಿಗೆ ನಾವು ಪೂಜೆ ಸಾಮಾನನ್ನ ನಾವು ಯಾವ್ದ್ಯಾವ್ದನ್ನೆಲ್ಲ ತಂದಿಟ್ಕೋಬೇಕು ಅಂತ ನೋಡೋಣ. ಸೊ ಈ ಥರದ್ದು ಮಣೆಯನ್ನು ತಗೊಂಡಿಟ್ಕೊಳ್ಳಿ. ನಾನು ಮೊದಲೇ ಹೇಳಿದ್ನಲ್ಲ, ಈ ಥರದ್ದಾದರೂ ಆಯಿತು, ಈ ಥರದ್ದಾದರೂ ಆಯಿತು, ಇವೆರಡರಲ್ಲಿ ಯಾವುದಿರುತ್ತೆ ಅದನ್ನು ನೀವು ತೆಗೆದಿಟ್ಕೊಳ್ಳಿ. ಯಾಕಂದರೆ ಕಳಸ ಪ್ರತಿಷ್ಠಾಪನೆ ಮಾಡೋದು ನಾವು ಇದರಿಂದ. ಆಮೇಲೆ ನೋಡಿ, ಈ ಥರದ್ದು ಎರಡು ಕಬ್ಬಿಣದ ಸ್ಟ್ಯಾಂಡ್ ಸಿಗುತ್ತೆ. ಇದೇನಕ್ಕೆ ಅಂತ ಅಂದರೆ ನಾನು ಪೀಠ ಸ್ಥಾಪನೆ ಮಾಡಬೇಕಂತ ಹೇಳಿದ್ನಲ್ಲ, ಸೊ ಇದು ಬಾಳೆ ದಿಂಡನ್ನ ಸಿಕ್ಸೋದಕ್ಕೆ ಈಸಿ ಆಗುತ್ತೆ ಅಂತ. ಇದು ನಿಮ್ಗೆ ಹಬ್ಬದ ಟೈಮಲ್ಲಿ ಎಲ್ಲ ಕಡೆನೂ ಸಿಗುತ್ತೆ, ಇಲ್ಲ ನಿಮಗೆ ಅಮೆಜಾನ್ನಲ್ಲಿ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಸೊ ಇದೆರಡನ್ನೂ ರೆಡಿ ಮಾಡಿ ಇಟ್ಕೊಳ್ಳಿ. ಇದಾದಮೇಲೆ ಅರಿಶಿನ ಕುಂಕುಮ ಬೇಕು. ನೀವು ಇವಾಗ ಪ್ಯಾಕೆಟಲ್ಲಿ ತೊಗೊಳೋದಾದರೆ ಸಪ್ರೇಟ್ ಸಪ್ರೇಟ್ ಎರಡು ಪ್ಯಾಕೆಟ್ ತೊಗೊಳ್ಳಿ. ಯಾಕಂದರೆ ನೀವು ದೇವರಿಗೆ ಅರಿಶಿನ ಕುಂಕುಮ ಏನು ಹಾಕ್ತಿರಲ್ಲ ಅದನ್ನು ನೀವು ಯೂಸ್ ಮಾಡ್ಕೊಳ್ಳೋಕ್ಕಾಗಲಿ, ಇಲ್ಲ ಮುತ್ತೈದೆಯವ್ರು ಬಂದಾಗ ಬಾಗ್ನ ಎಲ್ಲ ಕೊಡ್ತಿರಲ್ಲ ಆವಾಗ ಯೂಸ್ ಮಾಡಬಾರ್ದು. ಹಾಗಾಗಿ ಸಪ್ರೇಟ್ ಎರಡು ಅರಿಶಿನ ಕುಂಕುಮದ ಪ್ಯಾಕೆಟ್ಗಳನ್ನ ಸಪ್ರೇಟಾಗಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ಪಚ್ಕರ್ಪೂರ ಬೇಕಾಗುತ್ತೆ ಆರತಿ ಮಾಡೋದಕ್ಕೆ. ಸಾಂಬ್ರಾಣಿ, ನಿಮ್ಮ ಮನೇಲಿ ಧೂಪ ಹಾಕೋ ಪದ್ಧತಿ ಇದ್ದರೆ ಧೂಪಕ್ಕೆ ಸಪ್ರೇಟ್ ಸಾಂಬ್ರಾಣಿ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಮತ್ತೇನಂದರೆ ಶ್ರೀಗಂಧ ಬಂದು ಎರಡು ರೀತಿ ಸಿಗುತ್ತೆ ನಿಮಗೆ. ಈ ಥರ ಪೇಸ್ಟ್ ಕೂಡ ಇರುತ್ತೆ, ಇಲ್ಲ ಈ ಪೌಡರ್ ಥರ ಕೂಡ ಸಿಗುತ್ತೆ. ನಿಮ್ಗೆ ಯಾವುದು ಕಂಫರ್ಟ್ ಅದನ್ನು ತೊಗೊಳ್ಳಿ. ಇದಾದರೆ ನಿಮಗೆ ನೀಟಾಗಿ ಬೇಗ ಹಚ್ಬೋದು, ಮತ್ತು ಯಾವಾಗಲೂ ನೀರು ಕಲಿಸ್ಕೊಂಡು ಡ್ರೈ ಆಗುತ್ತೆ ಅನ್ನೋದಿರಲ್ಲ. ಸೊ ಇದನ್ನು ತಗೊಂಡು ಇಟ್ಕೊಳ್ಳಿ. ಆಮೇಲೆ ಇದು ನೋಡಿ, ಈ ಥರದ ಅಡಿಕೆಗಳನ್ನ ತಗೊಳ್ಳಿ. ಇನ್ನೊಂದು ಓಪನ್ ಆಗಿರೋ ಒಡೆದಿರೋ ಅಡಿಕೆ ಬರುತ್ತಲ್ಲ, ವೀಳ್ಯದೆಲೆ ಹಾಕೊಳ್ಳೋಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ, ಅದನ್ನು ಯೂಸ್ ಮಾಡಬೇಡಿ. ಈ ಅಡಿಕೆಗಳು ಬೇಕು ನಾವು ದೇವರಿಗೆ ಬಾಗಿನ ಇಡೋದಕ್ಕೆ. ಅದ್ರ ಜೊತೆಗೆ ಅರಿಶಿನದ ನೂಲು, ಇದು ನಿಮಗೆ ವೈಟ್ ಕಲರಲ್ಲೂ ಸಿಗುತ್ತೆ. ನೀವು ವೈಟ್ ಕಲರಲ್ಲಿ ತೊಗೊಂಡ್ರೆ ಅರಿಶಿಣನ ನೀರಲ್ಲಿ ಕಲಿಸ್ಕೊಂಡು ಇದಕ್ಕೆ ಹಚ್ಕೊಂಡು ಬರಬೇಕು. ಇಲ್ಲ ನೀವು ಇದೇ ಡೈರ್ ಡೈರೆಕ್ಟಾಗಿ ಹಳದಿ ಕಲರೇ ಸಿಗುತ್ತೆ, ಇದನ್ನು ತೊಗೊಳ್ಳಿ. ನಾನು ಮುಂಚೆನೇ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ ಅರಿಶಿನ ಕೊಂಬು ತೊಗೊಳ್ಳುವಾಗ ಯಾವ ಥರ ಇರಬೇಕಂತ. ನಿಮಗೆ ಅರಿಶಿನ ಕೊಂಬೆಲ್ಲ ತೊಗೊಳೋದಕ್ಕೆ ಡೌಟ್ ಇದ್ದರೆ ದಯವಿಟ್ಟು ಒಂದ್ಸಲ ಆ ವಿಡಿಯೋನ ನೋಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕ್ತೀನಿ. ಇದ್ರ ಜೊತೆಗೆ ಗೆಜ್ಜೆ ವಸ್ತ್ರ, ಇದು ತುಂಬಾ ಇಂಪಾರ್ಟೆಂಟು ಲಕ್ಷ್ಮೀ ದೇವಿಗೆ. ಸೊ ಇದನ್ನು ತೊಗೊಳೋದನ್ನು ಮಿಸ್ ಮಾಡಬೇಡಿ, ಇದನ್ನು ತೆಗೆದಿಟ್ಕೊಳ್ಳಿ. ಆಮೇಲೆ ದೀಪದ ಎಣ್ಣೆ ಮತ್ತು ತುಪ್ಪ ಎರಡೂ ಬೇಕು. ದೀಪದ ಎಣ್ಣೆ ನಾವು ಇವಾಗ ತುಂಬ ದೀಪಗಳಿಡ್ತೀವಲ್ಲ, ಕೆಲವ್ರು ಏನು ಮಾಡ್ತಾರೆ ಒಂಬತ್ತು ದೀಪ, ಹನ್ನೊಂದು ದೀಪ, ಐದು ದೀಪ ಈ ಥರ ಇಡ್ತಾರೆ. ಹಾಗಾಗಿ ಎಲ್ಲದಕ್ಕೂ ನಾವು ತುಪ್ಪದ ದೀಪ ಹಚ್ಚೋಕ್ಕಾಗಲ್ಲ ಅಂತ ಏನು ದೀಪದ ಎಣ್ಣೆ, ನೀವು ಯಾವುದು ದೀಪದ ಎಣ್ಣೆ ಯೂಸ್ ಮಾಡ್ತೀರಾ ಅದು, ಅದ್ರ ಜೊತೆಗೆ ಅಟ್ಲೀಸ್ಟ್ ಯಾವುದಾದ್ರೂ ಒಂದು ದೀಪಕ್ಕೆ ಒಂದು ಜೊತೆ ದೀಪಕ್ಕಾದ್ರೂ ತುಪ್ಪದ ದೀಪ ಹಚ್ಬೇಕು ಅಂತಾರೆ, ಹಾಗಾಗಿ ತುಪ್ಪ. ಆಮೇಲೆ ನೀವು ಕೆಳಗಡೆ ರಂಗೋಲಿ ಹಾಕ ಹಾಕಬೇಕು ಅಂತ ಹೇಳಿದ್ನಲ್ಲ ಅಷ್ಟದಳ ಬಿಡಿಸೋದಕ್ಕೆ, ಕೆಲವರು ಅಕ್ಕಿ ಹಿಟ್ಟಲ್ಲೂ ಬಿಡಿಸ್ತಾರೆ. ಅದು ನಿಮ್ಮ ಕಡೆ ಯಾವ ರೀತಿ ಪದ್ಧತಿ ಇರುತ್ತೆ. ಅಕ್ಕಿ ಹಿಟ್ಟಾದರೆ ಅಕ್ಕಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಳ್ಳಿ, ಇಲ್ಲ ಅಂದರೆ ರಂಗೋಲಿ. ಆ ರಂಗೋಲಿಗೆ ನೀವು ಬಣ್ಣ ಹಾಕ್ತೀರಾ ಅಂತ ಅಂದರೆ ಬಣ್ಣಗಳನ್ನ ಇಟ್ಕೊಳ್ಳಿ. ಮತ್ತು ಇವಾಗ ನಾವು ಕೆಳಗಡೆ ಹಣ್ಣು ಹೂವು ಮಾಡಿರೋಂಥ ನೈವೇದ್ಯ ಅದೆಲ್ಲದನ್ನು ಇಡುವಾಗ ನಮಗೆ ನಮ್ಮ ಕಡೆ ಏನಂತ ಅಂದರೆ ನಾವು ಆ ತಟ್ಟೆಗಳನ್ನ ನಾವು ಮತ್ತೆ ದಿನನಿತ್ಯಕ್ಕೆ ಯೂಸ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಸೊ ಹಾಗಾಗಿ ಸ್ಟೀಲ್ ತಟ್ಟೆ ಆದರೂ ಪರವಾಗಿಲ್ಲ, ಸಪ್ರೇಟಾಗಿ ಅದು ದೇವರಿಗೆ ಅಂತಲೇ ಎತ್ತಿಟ್ಟು. ಇನ್ ಕೇಸ್ ಸ್ಟೀಲ್ ತಟ್ಟೆ ತೊಗೊಳಕ್ಕಾಗಿಲ್ಲ ಅಂದರೆ ಅಡಿಕೆ ಪ್ಲೇಟ್ ಬರುತ್ತಲ್ವ, ಆ ಪ್ಲೇಟ್ಗಳನ್ನೇ ದೇವ್ರ ಮುಂದೆ ಇಡಿ. ನೀವು ಎಷ್ಟು ಪ್ಲೇಟ್ಗಳನ್ನ ಇಡಬೇಕಂತ ನೀವು ಮುಂಚೆನೇ ಡಿಸೈಡ್ ಆಗಿರ್ತೀರ, ಅಷ್ಟು ಪ್ಲೇಟ್ಗಳದ್ದು ಅಡಿಕೆ ಪ್ಲೇಟ್ಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಇದಾದಮೇಲೆ ನಾನು ಹಳೆ ವಿಡಿಯೋದಲ್ಲಿ ಹೇಳೋದನ್ನು ಮಿಸ್ ಮಾಡಿದ್ದೀನಿ. ಏನಂದರೆ ನಾವು ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಮೊದಲು ಗಣೇಶನ ಪೂಜೆ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಗರ್ಕೆನ ರೆಡಿ ಮಾಡಿ ಇಟ್ಕೊಳ್ಳಿ. ಗಣೇಶ ನಿಮ್ಮ ಮನೇಲಿ ಬೆಳ್ಳಿ ಗಣೇಶ ಇತ್ತು ಅಂದರೆ ನೀವು ಬೆಳ್ಳಿ ಗಣೇಶನ ಇಡ್ಬೋದು, ಇಲ್ಲ ಅಂತ ಅಂದರೆ ಅರಿಶಿಣದಲ್ಲಿ ನಾವು ಗಣೇಶನ ಮಾಡ್ಕೋಬೋದು. ನಾನು ಅದು ಇವಾಗ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ, ಅದನ್ನು ಸಹ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ಅರಿಶಿಣನ ಹಾಕಿ, ನಿಮಗಿದು ಬೇಕು ಅಂದರೆ ಸ್ವಲ್ಪ ಜರಡಿ ಕೂಡ ಮಾಡಿಕೊಂಡು ಹಾಕೋಬೋದು. ಅರಿಶಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಈ ಥರ ನೀರನ್ನ ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಬರುವಷ್ಟು ಕಲಿಸ್ಕೊಂಡು ಅದನ್ನು ಉಂಡೆ ಮಾಡಿ ಸ್ವಲ್ಪ ಗಣೇಶನದು ಮೂರ್ತಿ ಕಾಣೋ ಥರ ಶೇಪ್ ಕೊಟ್ಟರೆ ಆಯಿತು. ಇದನ್ನು ನಾವು ವಿಳ್ಯದೆಲೆ ಮೇಲೆ ಇಡಬೇಕು. ಈಗ ನಿಮ್ಮ ಮನೇಲಿ ಬೆಳ್ಳಿ ಗಣೇಶ ಇದ್ದರೆ ಬೆಳ್ಳಿ ಗಣೇಶನ ಪ್ಲೇಟಲ್ಲಿ ಅಕ್ಕಿ ಮೇಲಿಡಿ, ಮತ್ತು ಅದಕ್ಕೆ ಇಪ್ಪತ್ತೊಂದು ಗರಿಕೆಗಳನ್ನ ಇಡಿ. ನಿಮ್ಮ ಮನೇಲಿ ಇಲ್ಲ ನೀವು ಅರಿಶಿಣದ್ರಲ್ಲಿ ಗ ಗಣೇಶನ ಮಾಡ್ತಿದ್ದೀರಾ ಅಂತ ಅಂದರೆ ವಿಳ್ಯದೆಲೆನ ಈ ಥರ ಗಣೇಶನ ಮಾಡಿಕೊಂಡು ವಿಳ್ಯದೆಲೆನ ಇಟ್ಟು ವಿಳ್ಯೋ ವಿಳ್ಯದೆಲೆ ಮುಂದೆ ಒಂದು ಅಡಿಕೆ ಇಟ್ಟು ಮತ್ತು ಅದ್ರ ಮೇಲೆ ಅಟ್ಲೀಸ್ಟ್ ಒಂದು ಹನ್ನೊಂದು ರೂಪಾಯಿ ಈ ಥರ ದುಡ್ಡನ್ನು ಇಡಬೇಕು. ಸೊ ನೋಡಿದ್ರಲ್ಲ, ಈಗ ಇಷ್ಟು ಗಟ್ಟಿ ಕಲಿಸ್ಕೊಂಡ್ರೆ ಸಾಕು. ತುಂಬ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ತುಂಬ ತೆಳ್ಳಗೂ ಮಾಡ್ಕೋಬೇಡಿ. ಅದು ವಿಳ್ಯದೆಲೆ ಮೇಲೆ ಇಟ್ಟಿದ ಮೇಲೆ ಅದು ಶೇಪು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ನೀಟಾಗಿ ಒಂದು ಉಂಡೆ ಆಗೋ ಥರ ಮಾಡಿಕೊಂಡು ಅದಕ್ಕೆ ನಾವು ಗಣೇಶನ ಶೇಪ್ ಕೊಟ್ಕೊಳ್ಳೋಣ. ನೋಡಿದ್ರಲ್ಲ, ಈ ಥರ ಗಣೇಶನ ಮಾಡಿ ಇದು ಒಂದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಪೂಜಾ ಸಾಮಗ್ರಿಗಳ ಲಿಸ್ಟ್ ಆಯಿತು. ಇವಾಗ ಪುಷ್ಪಗಳು ಅಂದರೆ ಹೂವುಗಳು. ಹೂವುಗಳಲ್ಲಿ ನಮಗೆ ತಾವರೆ ಹೂವು ಇಲ್ಲಾಂದರೆ ಕಮಲ, ಅದು ತುಂಬಾ ಇಂಪಾರ್ಟೆಂಟು. ನೀವು ಅದಕ್ಕೆ ಎರಡೇ ಹಾಕಬೇಕು ಒಂದೇ ಹಾಕ್ಬೇಕಂತ ಏನಿಲ್ಲ, ನೀವು ಎಷ್ಟು ಹಾಕ್ತೀರಾ ಅಷ್ಟು ಒಳ್ಳೆಯದು. ಯಾಕಂದರೆ ಎಲ್ರಿಗೂ ಗೊತ್ತಿರೋದೇ ಲಕ್ಷ್ಮೀ ದೇವಿಗೆ ಕಮಲ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಕಮಲದ ಹೂವು ನಿಮ್ಗೆ ಇನ್ ಕೇಸ್ ಜಾಸ್ತಿ ಸಿಕ್ಕಿದ್ರೆ, ಇವಾಗ ಹಳ್ಳಿ ಕಡೆ ಆದರೆ ಕೆರೆಗಳಲ್ಲಿ ಈ ಟೈಮಲ್ಲಿ ಸೂಪರಾಗಿ ಬಿಟ್ಟಿರುತ್ತಲ್ವ, ಸೊ ಹಾರನೇ ಮಾಡ್ಬಿಟ್ಟು ಹಾಕ್ಬೋದು. ಇಲ್ಲ ಸಿಕ್ಕಿಲ್ಲ ಅಂತ ಅಂದರೆ ಎರಡು, ಅಟ್ಲೀಸ್ಟ್ ಎರಡು ನೀಡೋಕ್ಕೆ ಟ್ರೈ ಮಾಡಿ, ಒಂದು ನೀಡೋಕ್ಕೆ ಹೋಗಬೇಡಿ. ಇದಾದಮೇಲೆ ಲಕ್ಷ್ಮೀ ದೇವಿಗೆ ಏನು ಸುಗಂಧ ಭರಿತ ಪುಷ್ಪಗಳು ಅಂದರೆ ತುಂಬಾ ಸುವಾಸನೆ ಇರೋವಂಥ ಹೂವುಗಳಂದರೆ ತುಂಬಾ ಇಷ್ಟ ಅಂತ ಅಂತೆ. ಹಾಗಾಗಿ ಮಲ್ಲಿಗೆ, ಕನಕಾಂಬರ, ಗುಲಾಬಿ, ಸುಗಂಧರಾಜ ಈ ಎಲ್ಲ ಹೂವುಗಳನ್ನು ಹಾಕೋಕ್ಕೆ ಆದಷ್ಟು ಟ್ರೈ ಮಾಡಿ. ಅದ್ರ ಜೊತೆಗೆ ಮಲ್ಲಿಗೆ ಹೂವಿನ ಹಾರ ಸಿಕ್ಕಿದ್ರೆ ಮಲ್ಲಿಗೆ ಹೂವಿನ ಹಾರನ ಹಾಕಿ. ಆಮೇಲೆ ತುಳಸಿ ಮಾಲೆ ತುಂಬಾ ಇಂಪಾರ್ಟೆಂಟು, ಸೊ ತುಳಸಿ ಮಾಲೆನೂ ಕೂಡ ಹಾಕಿ. ಈ ಇಷ್ಟು ಹೂವುಗಳ ಜೊತೆಗೆ ಸೇವಂತಿಗೆ ಹೂವನ್ನು ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ, ನಾವು ಕಂಕಣ ಮಾಡ್ಕೊಳ್ಳೋದಕ್ಕೆ ಹಳದಿ ಹೂವನ್ನೇ ಯೂಸ್ ಮಾಡಬೇಕು. ಹಳದಿ ಹೂವಲ್ಲಿ ನಮಗೆ ಸಿಗೋದು ಸೇವಂತಿಗೆನೆ, ಹಾಗಾಗಿ ಸೇವಂತಿಗೆ. ಸೊ ಇಷ್ಟು ಹೂವುಗಳನ್ನು ರೆಡಿ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಹಣ್ಣುಗಳು. ಹಣ್ಣುಗಳಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ, ನಿಮಗೆ ಯಾ ಎಷ್ಟಾದರೂ ಹಣ್ಣಿಡಿ, ಬಟ್ ಅದು ಬೆಸ ಸಂಖ್ಯೆಯಲ್ಲಿ ಇರಬೇಕು ಅಂತ. ಅದಕ್ಕೆ ಎಕ್ಸಾಂಪಲ್ ಏನಂತ ಅಂದರೆ ನೀವು ಅನಾನಸ್ ಇಡ್ಬೋದು, ದ್ರಾಕ್ಷಿ ಇಡ್ಬೋದು, ಸೇಬು, ಮೋಸಂಬಿ, ಕಿತ್ತಲೆ, ದಾಳಿಂಬೆ ಮತ್ತು ಸೌತೆಕಾಯಿ, ಈ ಎಲ್ಲ ಥರದ ಹಣ್ಣು ಇಡ್ಬೋದು. ಇದರಲ್ಲಿ ಐದು ಥರ ಏಳು ಥರ ನಿಮ್ಗೆ ಎಷ್ಟು ಸಿಗುತ್ತೆ ಅಷ್ಟನ್ನು ಇಡಿ. ಬಟ್ ಏನಂದರೆ ಲಕ್ಷ್ಮೀ ದೇವಿಗೆ ಹುಳಿ ಇರೋವಂಥ ಹಣ್ಣುಗಳಂದರೆ ತುಂಬಾ ಇಷ್ಟ ಅಂತೆ. ಅದರಲ್ಲೂ ದ್ರಾಕ್ಷಿ ಇವಾಗ ಗ್ರೀನ್ ಕಲರ್ ದ್ರಾಕ್ಷಿ ಬರುತ್ತಲ್ಲ ಅದಲ್ಲ, ಬ್ಲ್ಯಾಕ್ ಕಲರ್ ದ್ರಾಕ್ಷಿ ಇದೆ ಅಲ್ಲ, ಆ ದ್ರಾಕ್ಷಿನ ಇಡಿ ಮತ್ತು ಅನಾನಸ್ನ ಇಡಿ. ಇದೆರಡು ತುಂಬಾ ಇಷ್ಟ ಅಂತೆ ಲಕ್ಷ್ಮೀ ದೇವಿಗೆ. ಸೊ ಹೂವುಗಳು, ಹಣ್ಣುಗಳು ಮತ್ತು ಪೂಜಾ ಸಾಮಗ್ರಿಗಳಾಯಿತು. ಇವಾಗ ತುಂಬ ಇಂಪಾರ್ಟೆಂಟ್ ಏನಂತ ಅಂದರೆ ನಾವು ಕಳ್ಸಕ್ಕೆ ಹಾಕೋ ಅಂತ ಕಳ್ಸೋದೊಳಗಡೆ ನಾವು ಏನೇನು ಹಾಕ್ತೀವಲ್ಲ ಅದು ಈಗ ಅದನ್ನು ತೋರಿಸ್ತೀನಿ ನಾನು. ನಾನು ಯಾವ್ದ್ಯಾವ್ದು ಹಾಕ್ತೀನಿ ಅದೆಲ್ಲದನ್ನು ಇವಾಗ ನಾನು ತೋರಿಸ್ತೀನಿ ನೋಡಿ. ನಾನು ನನ್ನ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಲ್ವ, ಡ್ರೈ ಫ್ರೂಟ್ಸ್ನ ಹಾಕಬೇಕು, ಅದು ಬಿಟ್ಟು ಇನ್ನೇನು ಹಾಕಕ್ಕೆ ಹೋಗ್ಬೇಡಿ ಅಂತ. ಸೊ ಬಾದಾಮಿ, ಗೋಡಂಬಿ, ಖರ್ಜೂರ, ನಿಮಗೆ ಇದು ಖರ್ಜೂರ ಸಿಕ್ಕಿದ್ರೆ ಖರ್ಜೂರ, ಇಲ್ಲ ಉತ್ತತ್ತಿ ಇದ್ದರೆ ಉತ್ತತ್ತಿ, ಯಾವುದಾದ್ರೂ ಹಾಕೋಬೋದು. ಮತ್ತು ದ್ರಾಕ್ಷಿಲೂ ಅಷ್ಟೇ, ನಿಮ್ಗೆ ಎರಡು ಥರ ದ್ರಾಕ್ಷಿ ಸಿಗುತ್ತೆ, ಅದೆಲ್ರಿಗೂ ಗೊತ್ತಿರುತ್ತಲ್ವ, ಅವೆರಡರಲ್ಲಿ ನಿಮ್ಗೆ ಯಾವುದಿರುತ್ತೆ ಅದು. ಅದ್ರ ಜೊತೆಗೆ ನಾನು ಕೇಸರಿನ ಹಾಕ್ತೀನಿ. ಕಲ್ಸಕ್ಕರೆನ ಹಾಕಬಾರ್ದು ಅಂತಾರೆ, ಸೊ ನನಗೆ ಗೊತ್ತಿರೋ ಹಾಗೆ ಕಲ್ಸಕ್ಕರೆ ಯೂಸ್ ಮಾಡಬಾರ್ದು. ಅದನ್ನು ತಿಳ್ಕೊಂಡು ನಿಮ್ಮ ಕಡೆ ಹಾಕ್ತಾರೆ ಅಂತ ಅಂತ ನಿಮಗೆ ಕನ್ಫರ್ಮೇಷನ್ ಇದ್ದರೆ ಅದನ್ನು ಹಾಕಿ. ಇದ್ರ ಜೊತೆಗೆ ಬೆಳ್ಳಿ ಕಾಯಿನು ನಾನು ಆಲ್ರೆಡಿ ದೇವ್ರಿಗೆ ಪೂಜೆ ಮಾಡಿದ್ದೀನಿ ಕಳ್ಸಕ್ಕಾಕಿ, ಸೊ ಹಾಗಾಗಿ ಇಲ್ಲಿ ತೋರ್ಸೋಕ್ಕಾಗ್ತಿಲ್ಲ. ಸೊ ಆ ಬೆಳ್ಳಿ ಕಾಯಿನು ನಿಮ್ಗೆ ಅದು ಲಕ್ಷ್ಮೀ ದೇವಿದು ಅಚ್ಚೆ ಇದ್ರೂ ಪರವಾಗಿಲ್ಲ, ಇಲ್ಲ ಗಣೇಶನ ಅಚ್ಚೆ ಇದ್ರೂ ಪರವಾಗಿಲ್ಲ, ಬೆಳ್ಳಿ ಕಾಯಿನ್ ಇದ್ದರೆ ಹಾಕಿ. ಮನೇಲಿ ನಾರ್ಮಲಾಗಿ ಐದು ರೂಪಾಯಿ ಹತ್ತು ರೂಪಾಯಿ ಕಾಯಿನ್ಸಲ್ಲಿ ಇರುತ್ತಲ್ಲ ಅದೆಲ್ಲದನ್ನು ಹಾಕಕ್ಕೆ ಹೋಗ್ಬೇಡಿ. ಇದ್ರ ಜೊತೆ ನೀವು ಅರಿಶಿನ ಕುಂಕುಮ ಹಾಕಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಕುಂಕುಮನ ಹಾಕಿ. ಇದಿಷ್ಟೇ ನಾವು ಕಳ್ಸೋಕೆ ಹಾಕಬೇಕಾಗಿರೋದು, ಇದಕ್ಕೂ ಮೇಲೆ ಇನ್ಯಾವುದನ್ನು ಹಾಕಬೇಡಿ. ಇದಾದಮೇಲೆ ನಾವು ತೆಂಗಿನಕಾಯಿಗಳನ್ನ ನೀವು ಟೋಟಲ್ ಒಂದು ನಾಲ್ಕರಿಂದ ಐದು ತೆಂಗಿನಕಾಯಿಗಳನ್ನ ಇಟ್ಕೊಳ್ಳಿ. ಒಂದು ನಾನು ತುಂಬ ಕ್ಲೀನ್ ಮಾಡಿಕೊಂಡು ಆ ಕಾಯಲ್ಲಿ ಎಲ್ಲೂ ನಿಮಗೆ ಕಣ್ಣು ಕಾಣದೇ ಇರೋ ಅಂಥ ತೆಂಗಿನಕಾಯಿ ಅದು ಕಳ್ಸದ ಮೇಲೆ ಇಡೋದಕ್ಕೆ. ಇನ್ನು ಮೂರು ತೆಂಗಿನಕಾಯಿ ಬಂದು ನಾನು ಮುಂಚೆ ಹೇಳಿದ್ನಲ್ಲ, ನಾವು ಪ್ರತಿ ಸಲ ದೇವಿಗೆ ಪೂಜೆ ಮಾಡುವಾಗ ತೆಂಗಿನಕಾಯಿನ ಒಡೆದು ಪೂಜೆ ಮಾಡಬೇಕು. ಅದು ಮೂರು ಪೂಜೆ ಐದು ಪೂಜೆ ಈ ಥರ ಆಗಬೇಕು ಅಂತ. ಸೊ ಅದಕ್ಕೆ ಮೂರು ತೆಂಗಿನಕಾಯಿ, ಬೆಳಗ್ಗೆ ಒಂದು, ಸಂಜೆ ಒಂದು, ಮತ್ತು ನಾಳೆ ನಾವು ಕಳಸನ ವಿಸರ್ಜನೆ ಮಾಡುವಾಗ ಒಂದು, ಈ ಮೂರು ತೆಂಗಿನಕಾಯಿ.
ಮತ್ತು ಇನ್ನೊಂದು ತೆಂಗಿನಕಾಯಿ ಒಂದು ಎಕ್ಸ್ಟ್ರಾ ಇಟ್ಕೊಂಡಿರಿ, ಬಟ್ ನಾಲ್ಕಂತೂ ತೆಂಗಿನಕಾಯಿ ಬೇಕೇ ಬೇಕು. ಇದ್ರ ಜೊತೆಗೆ ಬಾಳೆದೆಲೆ, ಎರಡು ಬಾಳೆದೆಲೆ ಬೇಕಾಗುತ್ತೆ. ಈಗ ನಿಮ್ಮ ಕಡೆ ದೇವಿಗೆ ನೈವೇದ್ಯನ ಪ್ಲೇಟ್ ಇಲ್ಲ ತಟ್ಟೆಲಿ ಇಡ್ತೀರಾ ಅನ್ನೋದಿದ್ರೆ ಅದು, ಇಲ್ಲ ಅಂದರೆ ಬಾಳೆದೆಲೆ ಹಾಕಿ ನೈವೇದ್ಯ ಮಾಡ್ತೀರಾ ಅನ್ನೋದಿದ್ರೆ ಒಂದು ನೈವೇದ್ಯಕ್ಕೆ ಬಾಳೆದೆಲೆ ಬೇಕಾಗುತ್ತೆ, ಇನ್ನೊಂದು ಕಳ್ಸದ ಕೆಳಗೆ ಅಕ್ಕಿ ಮೇಲೆ ಇಡಬೇಕು ಅಂತ ಹೇಳಿದ್ನಲ್ಲ ಅದಕ್ಕೆ. ಸೊ ಎರಡು ಬಾಳೆದೆಲೆ ಬೇಕಾಗುತ್ತೆ. ಅದ್ರ ಜೊತೆಗೆ ತೋರಣ ಮಾಡೋದಕ್ಕೆ ಅಂತ ಮಾವಿನೆಲೆ ಬೇಕಾಗುತ್ತೆ. ಸೊ ಇದಿಷ್ಟು ಪೂಜೆಗೆ ಏನೇನು ಬೇಕಾಗುತ್ತೆ ಅದು ಎಲ್ಲವುದು ಸಾಮಾನುಗಳು. ಈಗ ಇನ್ನೊಂದೇನು ನೆಕ್ಸ್ಟ್ ಸ್ಟೆಪ್ ಏನಂತ ಅಂದರೆ, ನಾವು ದೇವಿ ಅಲಂಕಾರಕ್ಕೆ ನಾವು ಏನೇನೆಲ್ಲ ತೆಗೆದಿಟ್ಕೋಬೇಕು ಅನ್ನೋದನ್ನು ನಾನು ಇವಾಗ ಹೇಳ್ತೀನಿ. ಇವಾಗ ದೇವಿ ಅಲಂಕಾರಕ್ಕೆ ಅಂತ ಅಂದರೆ ಇವಾಗ ಕಳಸ ಏನು ಇಡ್ತೀರ ನೀವು, ಕಳಸ ಬಿಂದಿಗೆ ಚಂಬು ಏನು ಇಡ್ತೀರ, ಬಟ್ ನನಗೆ ಗೊತ್ತಿರೋ ಪ್ರಕಾರ ಕಳಸನೇ ತುಂಬಾ ಶ್ರೇಷ್ಠ, ಅದನ್ನು ಇಡಿ. ಅದಾದಮೇಲೆ ಲಕ್ಷ್ಮೀದು ಮುಖವಾಡ, ಆ ಲಕ್ಷ್ಮೀ ಮುಖವಾಡಕ್ಕೆ ಏನು ಅಲಂಕಾರ ಮಾಡೋದಕ್ಕೆ ಇನ್ನೂ ಸಪ್ರೇಟಾಗಿ ಬರುತ್ತಲ್ವ, ಏನು ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಸಿಗುತ್ತೆ, ಅದು ಸಿಕ್ಕಿದ್ರೆ ಅದು. ಅದಾದಮೇಲೆ ಬಳೆಗಳು ನಾವು ಮಡ್ಲಕ್ಕಿಗೆ ಸಪ್ರೇಟಾಗಿ ಇಡ್ತೀವಿ ಅಂತ ಅಂದರೆ ಆ ಮಡ್ಲಕ್ಕಿಗೆ ಹಾಕಿ, ಇಲ್ಲ ದೇವರಿಗೆ ನಾವು ಅಲಂಕಾರ ಮಾಡುವಾಗ ಕೈಗೆ ಹಾಕೋಕ್ಕಾಗುತ್ತೆ ನಮ್ಮ ಕೈಲಿ ಅಂತ ಅಂದರೆ ಅದಕ್ಕೆ ಸಪ್ರೇಟಾಗಿ ಬಳೆಗಳು. ಅದಾದಮೇಲೆ ಸೀರೆ, ನೀವು ದೇವ್ರಿಗೆ ಡೈರೆಕ್ಟಾಗಿ ಸೀರೆ ಉಡಿಸ್ತೀರಾ ಅನ್ನೋದಿದ್ರೆ ಒಂದು ಸೀರೆ, ಮತ್ತು ಇಲ್ಲ ಬ್ಲೌಸ್ ಪೀಸ್ ಉಡಿಸ್ತೀರಾ ಅನ್ನೋದಿದ್ರೆ ಬ್ಲೌಸ್ ಪೀಸು. ಇದ್ರ ಜೊತೆಗೆ ದೇವರಿಗೆ ಕೈ ಕಾಲುಗಳು ನಿಮಗೆ ಸಪ್ರೇಟಾಗಿ ಸಿಗುತ್ತೆ, ಜಡೆ ಬಿಲ್ಲೆ ಸಿಗುತ್ತೆ, ಆಮೇಲೆ ಬೈತಲೆ ಬಟ್ಟು ಸಿಗುತ್ತೆ. ಅದು ಬಿಟ್ಟರೆ ನಿಮಗೆ ಇನ್ನು ಸೀರೆಗೆ ಉಡಿಸುವಾಗ ಗುಂಟು ಪಿನ್ಗಳು ಬೇಕಾಗುತ್ತೆ, ಇಲ್ಲ ಸೀರೆ ಪಿನ್ಗಳು ಬೇಕಾಗುತ್ತೆ. ಆದಷ್ಟು ಪಿನ್ಗಳನ್ನ ಹಾಕಿ ಸೀರೆ ಉಡ್ಸೋದನ್ನು ಅವಾಯ್ಡ್ ಮಾಡಿ. ಸೊ ಇದಿಷ್ಟು. ಇದ್ರ ಜೊತೆಗೆ ನಿಮಗೆ ಇನ್ನು ಅಲಂಕಾರಕ್ಕೆ ಬೇಕು ಅಂತ ಅಂದರೆ ಏನು ನಿಮ್ಗೆ ಹೊರಗಡೆ ಅವರೇ ರೆಡಿ ಮಾಡಿ ಕೊಡ್ತಾರೆ. ದೇವಿ ಮುಖವಾಡ ಏನಿರುತ್ತಲ್ವ, ಆ ಮುಖವಾಡಕ್ಕೆ ಅವರೇ ಸ್ಟೋನ್ಸ್ ವರ್ಕ್ಸ್ ಮಾಡಿ ಕೊಡ್ತಾರೆ, ಅದು ಕೂಡ ನೀವು ಮಾಡಿಸಿ ಎತ್ತಿಟ್ಕೋಬೋದು. ಬಟ್ ಯಾವುದೇ ಹೋಲ್ನ ಮಾಡ್ಸೋಕೆ ಹೋಗಬೇಡಿ ಅಷ್ಟೇ. ಸೊ ಇದಿಷ್ಟು ಅಲಂಕಾರಕ್ಕೆ ಏನೇನು ಬೇಕು ಅದಷ್ಟು ಆಯಿತು. ಇವಾಗ ನೆಕ್ಸ್ಟ್ ಏನಂದರೆ, ನಾವು ಲಕ್ಷ್ಮೀ ದೇವಿನೂ ಸಹ ಮುತ್ತೈದೆ ಆಗಿರೋದ್ರಿಂದ ನಾವು ದೇವಿಗೆ ಎಲ್ ಎಷ್ಟೇ ಪ್ರಸಾದ ನೈವೇದ್ಯ ಮತ್ತು ಹಣ್ಣು ಹೂವುಗಳೆಲ್ಲ ಇಟ್ಟಿದ್ರೂ ಬಾಗ್ಣ ಇಡೋದು ತುಂಬಾ ಇಂಪಾರ್ಟೆಂಟು. ಸೊ ಈಗ ಬಾಗ್ಣಕ್ಕೆ ಏನೇನು ಇಡಬೇಕು ಆ ತಟ್ಟೆಯಲ್ಲಿ ಅನ್ನೋದನ್ನು ಹೇಳ್ತೀನಿ. ಒಂದು ಮಡ್ಲಕ್ಕಿ ತಟ್ಟೆ ತಗೊಳ್ಳಿ, ಆ ತಟ್ಟೆಗೆ ಅಕ್ಕಿ ಹಾಕಿ ಮೊದಲು ಒಂದು ಅರ್ಧ ಕೆ ಜಿ ಅಕ್ಕಿ ಬೇಕಾಗುತ್ತೆ. ಅಕ್ಕಿ ಹಾಕಿ ಅಕ್ಕಿ ಮೇಲೆ ಒಂದು ಅಚ್ಚು ಬೆಲ್ಲ ಸಿಗುತ್ತಲ್ವ, white colour white white colour ಒಂದು ಅಚ್ಚು ಬೆಲ್ಲ ಇಡಿ. ಅದ್ರ ಅದಕ್ಕೆ ವಿಳ್ಯದೆಲೆ ಅಡಿಕೆ ಇಷ್ಟಿಷ್ಟೇ ಇಡಬೇಕು ಅಂತ ಅಂದರೆ ಐದು ವಿಳ್ಯದೆಲೆ ಐದು ಅಡಿಕೆನ ಇಡಿ. ಅದಾದಮೇಲೆ ದೇವಿ ಮುತ್ತೈದೆ ಆಗಿರೋದ್ರಿಂದ ಕಟ್ಟಿರೋ ಹೂವು, ಅದರಲ್ಲೂ ಮಲ್ಲಿಗೆ ಹೂವು ಇಡಿ. ಅದಾದಮೇಲೆ ಏನು ಈಗ ಮಡ್ಲಕ್ಕಿ ಕೊಡುವಾಗ ಇದಕ್ಕೆ ತೆಂಗಿನಕಾಯಿ ಇಡಲ್ಲ, ಅದ್ರ ಬದಲಿಗೆ ಕೊಬ್ಬರಿನ ಅರ್ಧ ತುಂಡು ಮಾಡಿ ಅರ್ಧ ಹೋಳೊಳಗೆ ಹುರ್ಗಡ್ಲೆನ ತುಂಬಿ ಇಡ್ತಾರೆ. ಆಮೇಲೆ ನೀವೀಗ ದೇವರಿಗೆ ಆಲ್ರೆಡಿ ಸೀರೆ ಉಡ್ಸಿ ಅಲಂಕಾರ ಮಾಡಿದ್ದೀರಾ ಅಂದರೆ ಒಂದು ಬ್ಲೌಸ್ ಪೀಸ್ನ ಇಡಿ. ಇಲ್ಲ ನೀವು ದೇವ್ರಿಗೆ ಗೊಂಬೆ ಕೂರಿಸಿದ್ದೀರಾ ಅನ್ನೋದಿದ್ರೆ ಸೀರೆ ಜೊತೆಗೆ ಬ್ಲೌಸ್ ಪೀಸ್ ಇಟ್ಟು ಅರಿಶಿನ ಕುಂಕುಮ ಇಡಿ. ಆಮೇಲೆ ಬಳೆ, ಐದು ಬಳೆ ಇಡಿ, ಇಲ್ಲ ಅಂತ ಅಂದರೆ ಹನ್ನೆರಡು ಬಳೆ ಇಡಿ. ಇಟ್ಬಿಟ್ಟು ಅರಿಶಿನ ಕುಂಕುಮ ಅದು ಸಪ್ರೇಟಾಗಿ ಸಿಗುತ್ತಲ್ವ, ಅರಿಶಿನ ಕುಂಕುಮ ಇಟ್ಬಿಟ್ಟು ಬಾಗಿಣದ ಸೆಟ್ ಅಂತಲೇ ಸಿಗುತ್ತೆ ಅದು. ಇದಿಷ್ಟನ್ನು ಮಡ್ಲಕ್ಕಿಯಾಗಿ ದೇವ್ರ ಮುಂದೆ ಇಡಬೇಕು. ಸೊ ನನ್ಗನ್ನಿಸ್ದಂಗೆ ನಾನು ಎಲ್ಲದನ್ನೂ ಕವರ್ ಮಾಡಿದ್ದೀನಿ. ಇವಾಗ ಫೈನಲ್ ಏನಂತ ಅಂದರೆ ಮನೆಗೆ ಮುತ್ತೈದೆಯವ್ರು ಬಂದಾಗ ನಾವು ಸಂಜೆ ಟೈಮು ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ತೀವಲ್ವ, ಆವಾಗ ನೀವೇನೇನೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಅದನ್ನ ಇವಾಗ ನಾನು ಹೇಳ್ತೀನಿ. ಸೊ ಇವಾಗ ಮುತ್ತೈದೆಯವ್ರು ಬಂದಾಗ ನಾವು ಸಿಂಪಲಾಗಿ ಕೊಡ್ತೀವಿ ಅಂತ ಅಂದರೆ ಅವ್ರು ಬಂದ ತಕ್ಷಣ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಒಂದು ವಿಳ್ಯದೆಲೆ ಮತ್ತು ಒಂದು ಅಡಿಕೆ, ಒಂದು ಬಾಳೆದೆಲೆ ಈ ಥರ ಯಾವತ್ತೂ ಕೊಡೋಕೆ ಹೋಗಬೇಡಿ. ಎರಡು ವಿಳ್ಯದೆಲೆ ಇಟ್ಟು ಎರಡು ಅಡಿಕೆ ಇಟ್ಟು ಅದಕ್ಕೆ ಎರಡು ಬಾಳೆಹಣ್ಣನ್ನು ಇಟ್ಟು ಕೊಡಿ. ಆಮೇಲೆ ಬ್ಲೌಸ್ ಪೀಸ್ ನಿಮಗೆ ಕೊಡೋಕ್ಕಾಗುತ್ತೆ ಅಂದರೆ ಬ್ಲೌಸ್ ಪೀಸ್ ಕೊಡಿ. ಇದಕ್ಕೆ ಇನ್ನು ಕೆಲವರು ತುಂಬಾ ಗಿಫ್ಟ್ಸ್ಗಳನ್ನ ಕೊಡ್ತಾರೆ, ಕೆಲವರು ಪರ್ಸ್ಗಳನ್ನ ಕೊಡ್ತಾರೆ, ಇನ್ನು ಕೆಲವರು ಏನು ಮನೇಲಿ ಯಾವುದಾದ್ರೂ ಸ್ವೀಟ್ ಮಾಡಿದರೆ ಅದನ್ನು ಸಹ ಪ್ಯಾಕ್ ಮಾಡಿ ಕೊಡ್ತಾರೆ. ಅದು ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಕೈಲಿ ಕೊಡೋಕ್ಕಾದರೆ ಕೊಡ್ಬೋದು. ಇಲ್ಲ ಅಂತ ಅಂದರೆ ತುಂಬ ಇಂಪಾರ್ಟೆಂಟ್ ಏನಂತ ಅಂದರೆ ಅರಿಶಿನ ಕುಂಕುಮ, ಹೂವು, ಬಳೆ, ಬಾಳೆಹಣ್ಣು, ವಿಳ್ಯದೆಲೆ, ಅಡಿಕೆ ಅಟ್ಲೀಸ್ಟ್ ಇಷ್ಟನ್ನು ಕೊಡಿ. ಇದಿಷ್ಟೇ ಮುತ್ತೈದೆಯವರಿಗೆ ಕೊಡಬೇಕಾಗಿರೋದು. ಸೊ ಇವಾಗ ನಾನು ಹೇಳಿರೋ ಅಂಥದ್ದು ಎಲ್ಲದನ್ನೂ ಕವರ್ ಮಾಡಿದ್ದೀನಿ, ಯಾವುದೂ ಮಿಸ್ ಮಾಡಿಲ್ಲ. ನಿಮಗೆ ಬೇಕಂತ ಅಂದರೆ ಏನು ಎಲ್ಲದನ್ನು ಲಿಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ, ಸೊ that ನೀವು ಹಬ್ಬದ ದಿನ ಯಾವುದನ್ನು ಮರೆಯಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ನಾನು ಯಾವುದಾದ್ರೂ ವಸ್ತುಗಳನ್ನು ಇಲ್ಲ ಸ್ಟೆಪ್ಸ್ನ ಸ್ಕಿಪ್ ಮಾಡಿದರೆ ನೀವು ಅದನ್ನು ನನಗೆ ಹೇಳಿ, ನಾನು ಕಲ್ತ್ಕೋತೀನಿ. And thank you so much for watching our video. So ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.